ಕಮ್ಮಿ ಮಾಡಿದ್ರು. ಎರಡ್ ಸಾವಿರದ ಹದಿನಾರು ಹದಿನೇಳು ಇಸ್ವಿನಲ್ಲಿ ಏನು corporate tax U P A ಸರ್ಕಾರದಲ್ಲಿ ಮೂವತ್ತು ಪರ್ಸೆಂಟ್ ನಾವು ಮಾಡ್ತಾ ಇದ್ವಿ, ಅವ್ರು ಇಪ್ಪತ್ತೈದು ಪರ್ಸೆಂಟ್ ಇಳಿಸಿದ್ರು. ಈ ಐದು ಪರ್ಸೆಂಟ್ ನಿಂದ ಕಾರ್ಪೊರೇಟ್ ಟ್ಯಾಕ್ಸ್ ಐದು ಪರ್ಸೆಂಟ್ ಇಳಿಕೆ ಆಗಿದ್ದಕ್ಕೆ ನಮ್ಮ ದೇಶಕ್ಕೆ ಹನ್ನೊಂದು ಲಕ್ಷ ಕೋಟಿ ಲಾಸ್ ಆಗಿದೆ. ಹದಿನಾರೂವರೆ ಲಕ್ಷ ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಮಾಡಿದ್ದಾರೆ ಮೋದಿ ಸಾಹೇಬ್ರು. ಆದ್ರೆ ಒಂದು ರೂಪಾಯಿನೂ ರೈತರ ಸಾಲ ಮನ್ನಾ ಮಾಡಿಲ್ಲ. ಇವತ್ತು ಯು ಪಿ ಅಲ್ಲಿ ನಾವಿದ್ದಾಗ, ನಮ್ಮ ಕೇಂದ್ರ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸಾಹೇಬ್ ಸರ್ಕಾರ, ಸೋನಿಯಾ ಗಾಂಧಿ ಅವರ ಸರ್ಕಾರ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರಿದ್ರು, ಎಂಟೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಇದು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇವತ್ತೇನು ತಾವು ಇದೆಲ್ಲ ಸೇರಿದ್ದೀರಿ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ತಾವು ಕೇಳಿಸ್ಕೊಂಡು ಅಲ್ಲಿ ಜನಕ್ಕೆ ಮನೆಗೆ ಹೋಗಿ ಬಿಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ದಿನಾ ಬೆಳಿಗ್ಗೆ ಎದ್ರೆ ಒಂದು ಪಿಕ್ಚರ್ ಈ ದೇಶದಲ್ಲಿ ಬೇರೆ ನಡೀತದೆ. ಇವತ್ ನೋಡಿ, ಐವತ್ತಾರು ರೂಪಾಯಿ ಇರ್ತಕ್ಕಂಥ ಒಂದು ಡಾಲರು ಇವತ್ತು ತೊಂಬತ್ತೊಂದು ರೂಪಾಯಿ ಹೋಗೈತೆ. ಯಾರೋ ಹೇಳ್ತಾ ಇದ್ರು, ಮೋದಿ ಸಾಹೇಬ್ರ ಅಧಿಕಾರಕ್ಕೆ ಬಂದ್ಬಿಟ್ರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ನಾವು ಡಾಲರ್ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿನಿಂದ ಎರಡು ಸಾವಿರದ ಹದಿನಾಲ್ಕು ಇಸ್ವಿವರೆಗೆ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಎಷ್ಟಿತ್ತು? ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿನಿಂದ ಹದಿನಾಲ್ಕು ಪ್ರಧಾನಮಂತ್ರಿ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಇವ್ರು ಬಂದಿನ ಹನ್ನೊಂದು ವರ್ಷ ಆಗಿಲ್ಲ ಬಂಧುಗಳೇ, ಸುಮಾರು ಇನ್ನೂರು ಲಕ್ಷ ಕೋಟಿ ಸಾಲ ಇದೆ ಈ ದೇಶದ. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ತಗೊಳೋದಿಲ್ಲ. ಬಿಜೆಪಿ ಮುಖಂಡರುಗಳು, ಸಂಸದರುಗಳು ಟಿವಿನಲ್ಲಿ ಆಗಿರೋ ಇದ್ರ ಬಗ್ಗೆ ಚರ್ಚೆನೇ ಇರೋದಿಲ್ಲ. ಇವತ್ತು ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನು ಚರ್ಚೆನೇ ಇಲ್ಲ. ಅದಕ್ಕೆ ನಾನು ಈ ವೇದಿಕೆಯನ್ನು ಜಾಸ್ತಿ ರಾಜಕೀಯವಾಗಿ ಭಾಷಣವಾಗಿ ಮಾತನಾಡಕ್ಕೆ ಹೋಗುದಿಲ್ಲ. ತಮ್ಮ ಗಮನಕ್ಕಿರಲಿ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಗಮನ ಸೆಳೆಯಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಇಲ್ಲಿ ನಮ್ಮ ಹುನಗುಂದ ಇಳಕಲ್, ಅದರ ಜೊತೆಗೆ ನಮ್ಮ ಟೋಟಲ್ ನಮ್ಮ ಇರ್ತಕ್ಕಂಥ ರಿಜಿಸ್ಟರ್ಡ್ ವರ್ಕರ್ಸ್ ಏನ್ ನಾವು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ಏನ್ ಹೇಳ್ತೀವಿ, ಈ ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಸಾವಿರದ ನೂರ ಮೂವತ್ತು ಜನ ಇದ್ದಾರೆ. ನಾವು ಮ್ಯಾರೇಜ್ ಅಸಿಸ್ಟೆನ್ಸ್ ಸುಮಾರು ಆರುನೂರ ಐವತ್ತು ಜನಕ್ಕೆ ಮೂರು ಕೋಟಿ ತೊಂಬತ್ತು ಲಕ್ಷವರೆಗೆ ಕೊಟ್ಟಿದ್ದೇವೆ. ಎಜುಕೇಶನ್ ಅಸಿಸ್ಟೆನ್ಸ್ ಸುಮಾರು ಮೂವತ್ತೈದು ಸಾವಿರದ ತೊಂಬತ್ತೇಳು ಮಕ್ಕಳಿಗೆ ಸುಮಾರು ಎಂಟು ಪಾಯಿಂಟ್ ಒಂಬತ್ತು ಕೋಟಿ, ಹೆಚ್ಚು ಕಮ್ಮಿ ಒಂಬತ್ತು ಕೋಟಿವರೆಗೆ ನಾವು ಬೆನಿಫಿಟ್ಸ್ ಗಳನ್ನ ಕೊಟ್ಟಿದ್ದೇವೆ. ಆ ಟೂಲ್ ಕಿಟ್ ಆಗಿರ್ಬೋದು, ಅವೆಲ್ಲ ಬೇರೆ ಬೇರೆ ಇವು ಪ್ರಮುಖವಾಗಿರ್ತಕ್ಕಂಥ ನಾವು ಇವೆರಡು ಕಾರ್ಯಕ್ರಮ ಬಗ್ಗೆ ತಮಗೆ ಗಮನವನ್ನು ಸೆಳೀತಾ ಇದ್ದೇನೆ. ಸ್ಮಾರ್ಟ್ ಕಾರ್ಡ್ ಇಡೀ ಜಿಲ್ಲೆಯಲ್ಲಿ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಇದ್ರೆ, ಹುನಗುಂದ ತಾಲೂಕು ಹುನಗುಂದ ಇಳಕಲ್ ಸುಮಾರು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು ಇದ್ದಾರೆ. ಇಲ್ಲಿ ಮೊಬೈಲ್ ಹೆಲ್ತ್ ಯೂನಿಟ್ ಇಡೀ ಜಿಲ್ಲೆಗೆ ಮೂರು ಮೊಬೈಲ್ ಯೂನಿಟ್ ಗಳನ್ನ ಕೊಟ್ಟಿದ್ದೇವೆ. ದಿನಕ್ಕೆ ಐವತ್ತರಂತೆ ಒಂದು ಗಾಡಿ, ಮೂರು ಗಾಡಿಗೆ ಕನಿಷ್ಠ ಪಕ್ಷ ನೂರ ಐವತ್ತು ಜನಕ್ಕೆ ಅವರು ಚೆಕಪ್ ಮಾಡಬೇಕು. ಇಲ್ಲಿವರೆಗೆ ಹತ್ತೊಂಬತ್ತು ಸಾವಿರದ ನೂರ ಎಂಬತ್ತೈದು ನಾವು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ ನಾವು ಚೆಕ್ ಮಾಡಿದ್ದೇವೆ ಅಂತ ಹೇಳಿ ತಮಗೆ ಇರ್ತಕ್ಕಂಥ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇನ್ನು ಹಲವಾರು ಕಾರ್ಯಕ್ರಮಗಳಿದಾವೆ, ಹೇಳ್ತಾ ಹೋಗ್ಬೋದು. ಹೇಳೋಣ ಸಾಕಾಯ್ತಾ? ಆ ಒಂದೇ ಒಂದ್ ಎರಡು ಮುಗಿಸ್ತೀನಿ. ಇದು ಮೋದಿ ಅವರು ಡಿಮಾನಿಟೈಸೇಷನ್ ಮಾಡಿದ್ರು, ಗೊತ್ತಾಯ್ತಲ್ಲ ನಿಮಗೆ? ಗೊತ್ತಾಯ್ತಾ? ನೋಟು ಬಂದಿ ಮಾಡಿದ್ರು, ಗೊತ್ತಾಯ್ತಿಲ್ಲ? ನೋಟು ಬಂದಿ ಮಾಡಿದಾಗ ರಾತ್ರಿ ರಾತ್ರಿ ಬಂದು ಜೋರಾಗಿ ಒದಗಿಬಿಟ್ರು. मेरे प्यारे देशवासियों, मुझे पचास दिन का मोहलत दे दीजिए, यदि मेरे से कोई गलती हो गई, यदि मेरा कोई इरादा गलत निकल गया, इस देश जो सजा देगा उस सजा भुगतने के लिए मैं रेडी हूं ಅಂತ ಹೇಳಿದ್ರು. ಯಾರು ಹೇಳಿದ್ರು ಈ ಮಾತು? ಯಾರು ಹೇಳಿದ್ರು? ಹದಿನಾರು ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ನೋಟು. ಎಷ್ಟು? ಹದಿನಾರು ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ನೋಟು, ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟಿತ್ತು. ರಾತ್ರಿ ರಾತ್ರಿ ಮೋದಿ ಸಾಹೇಬರು ಬಂದು ಬಂದ್ ಮಾಡಿದ್ರು. ಬಂದ್ ಮಾಡಿ ಹೇಳಿರ್ತಕ್ಕಂಥ ಉದ್ದೇಶ ಏನು ಗೊತ್ತಾ? ಇದರಲ್ಲಿ ಕೋಟ ನೋಟಿದೆ, ಇದರಿಂದ ಭಯೋತ್ಪಾದನೆ ಆಗುತ್ತೆ, ಇದರಿಂದ ಭ್ರಷ್ಟಾಚಾರ ಜಾಸ್ತಿ ಇದೆ, ಅದಕ್ಕೆ ನೀವು ಈ ಕಳ್ಳಾವಕಾಶ ಮಾಡಿಕೊಡಿ, ಎರಡು ಸಾವಿರ ರೂಪಾಯಿ ನೋಟಿನ ತರ್ತೇನೆ, ಇದರ ಮುಂದುಗಡೆ ದೇಶದಲ್ಲಿ ಭ್ರಷ್ಟಾಚಾರ ಆಗಿರ್ಲಿ, ಭಯೋತ್ಪಾದನೆ ಆಗಿರ್ಲಿ, ಕೋಟ ನೋಟು ಏನಿರೋದಿಲ್ಲ ಅಂತ ಹೇಳಿ ಪ್ರಾರಂಭ ಮಾಡಿದ್ರು. ಇವತ್ತಿಗೆ ನಾಲ್ಕರಿಂದ ಐದು ವರ್ಷ ಆಯ್ತು, ಎರಡು ಸಾವಿರ ರೂಪಾಯಿ ನೋಟು ಮಾರ್ಕೆಟ್ನಾಗೆ ಇಲ್ಲ. ಇದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಇಲ್ಲ. ಈ ಎರಡು ಸಾವಿರ ರೂಪಾಯಿ ನೋಟುಗೋಸ್ಕರ ಹಳೆ ನೋಟು ಒತ್ತಿಟ್ಟು ಹೊಸ ನೋಟು ತಗೊಳ್ಳಿಕ್ಕೆ ಬಡವರು ರೈಲ ನಿಂತುಕೊಂಡು ನೂರ ಒಂದು ಜನ ಜೀವ ಕಳ್ಕೊಂಡು, ಒಬ್ಬ ಸಾಹುಕಾರ ಕೂಡ ಈ ದೇಶದ ಜೀವ ಕಳ್ಕೊಂಡಿಲ್ಲ. ಈ ಹೊಸ ನೋಟನ್ನ ಮಾಡ್ಲಿಕ್ಕೆ ನಲವತ್ತು ಸಾವಿರ ಕೋಟಿ ಖರ್ಚಾಯ್ತು. ಅದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಇಲ್ಲ. ನಲವತ್ತು ಸಾವಿರ ಕೋಟಿ ಹೋಗಲಿ, ನೂರ ಒಂದು ಬಡವರು ಜೀವ ಹಾಳಾಯ್ತು, ಅದ್ರ ಬಗ್ಗೆ ಎಲ್ಲಿ ಒಂದಿನೂ ಚರ್ಚೆ ಆಗಿಲ್ಲ. ಇರ್ಲಿ, ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಕೇಳಿದ್ರೆ ಮಾರ್ಕೆಟ್ನಾಗಿಲ್ಲ. ಇವತ್ತು ಐನೂರು ರೂಪಾಯಿ ನೋಟು ಸರ್ಕ್ಯುಲೇಷನ್ ಇರ್ತಕ್ಕಂಥದ್ದು ಸುಮಾರು ಮೂವತ್ತೇಳು ಪರ್ಸೆಂಟ್ ಫೇಕ್ ನೋಟ್ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪಾರ್ಲಿಮೆಂಟ್ ನಲ್ಲಿ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆ ಮೋದಿ ಸಾಹೇಬರು ಹನ್ನೊಂದು ವರ್ಷದಿಂದ ಬಂದ ಮೇಲೆ ಈ ದೇಶದ ಸ್ಥಿತಿಗತಿ ಪೂರಾ ಕಳಕ್ ಹೋಗ್ಬಿಟ್ಟತೆ. ಬಡತನ ರೇಖೆಯಲ್ಲಿ ಇರ್ತಕ್ಕಂಥ ಬಡವರು ಅತಿ ಬಡವರಾಗಿದ್ದಾರೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಇಡೀ ಭಾರತ ದೇಶದಲ್ಲಿ ಯಾವುದೇ ಒಂದು ರಾಜ್ಯ ನಂಬರ್ ಒನ್ ಇದ್ರೆ ಕರ್ನಾಟಕ ರಾಜ್ಯ. ಜಿ ಡಿ ಪಿ ನಲ್ಲಿ, ಜಿ ಎಸ್ ಟಿ ನಲ್ಲಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ, ಎಫ್ ಡಿ I ನಲ್ಲಿ ಇಡೀ ಭಾರತ ದೇಶಕ್ಕೆ ಹೋಲಿಸ್ಕೊಂಡು ನೋಡಿದ್ರೆ ಯಾವುದೇ ಒಂದು ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ. ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ನಮ್ಮ ಕಾಶಪ್ಪನವರು, ಅವ್ರ ತಂದೆ, ಅವ್ರ ತಾಯಿ, ಅವರು ಕೂಡ ಇಡೀ ಅವ್ರ ಜೀವನ, ಅವ್ರ ಮನೆತನ ಬಡವರಿಗಾಗಿ, ಕೂಲಿ ಕಾರ್ಮಿಕರಾಗಿ, ಶೋಷಿತ ವರ್ಗಗಳ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ ಮುಡುಪಾಗಿ ಅವ್ರು ಹೋರಾಟ ಮಾಡ್ತಾರೆ ಇದ್ದಾರೆ. ಇವತ್ತು ಕಾಶಪ್ಪನವರು ಇನ್ನ ನೋಡಕ್ ಗಣವಾಗದ ಹುಡುಗ, ಮದುವೆ ಆಗ್ಬಿಡುತ್ತಿಲ್ಲ, ನಮ್ ಕಡೆ ಒಂದು ಹುಡುಗಿ ಹುಡುಕಿದ್ವಿ ಆತಗ ನಾಚಿಕೆ ಅಂತ ಅನ್ಸು. ನಾ ಅವ್ರ ಪರವಾಗಿಲ್ಲ, ಅಕ್ಕನ ಪರವಾಗಿ ನೆನಪಿರ್ಲಿ ನಿನಗೆ. ಹಾ, ಮತ್ತೆ ಇನ್ನ ಕೊಡಬೇಕು, ನಮ್ಮ ವರದಕ್ಷಿಣೆ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂತ ನಿನಗೆ. ಇವತ್ತು ನಾವು ಸಚಿವನಾಗಿದ್ದೀನಿ, ಅತ್ಯಂತ ಸ್ನೇಹಜೀವಿ, ಮೂಗಿನ ಸಿಟ್ಟಿದೆ, ಮನುಷ್ಯ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್. ಅವರು ಯಾವತ್ತೂ ಕಳೆದ ಬಹಳ ಒಂದು ಹದಿನೈದು ವರ್ಷದಿಂದ ನನಗೆ ಪರಿಚಯ ಇದ್ದಾರೆ. ಮನಸ್ಸಿನಾಗೊಂದು, ಬಾಯಿಗೊಂದು, ತಲೆಗೊಂದು ಯಾವತ್ತೂ ಇಲ್ಲ. ಏನಿದೆ ಹಂಗೆ ಕ್ಲೀನ್ ಆಗಿರ್ತಕ್ಕಂಥದ್ದು ಕಾಶಪ್ಪನವರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಭವಿಷ್ಯ ಇದೆ ಅವರಿಗೂ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ದೇವರು ಅವರಿಗೂ ಕೂಡ ಒಳ್ಳೆ ಸ್ಥಾನಮಾನ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅವ್ರನ್ನ ಬೆಳೆಸ್ಬೇಕು, ಅವ್ರನ್ನ ಉಳಿಸ್ಬೇಕು. ಅವ್ರ ಜೊತೆಗೆ ಎಲ್ಲಾ ಕಷ್ಟ ಸುಖದಲ್ಲಿ ನನಗೆ ದೇವರು ಎಲ್ಲಿವರೆಗೆ ಶಕ್ತಿ ಕೊಟ್ಟಿದ್ದಾನೆ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತಿರ್ತೀನಿ. ನಿಮ್ಮೆಲ್ಲ ಆಶೀರ್ವಾದ ಅವ್ರಿಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಭೆಯ ಗಮನಕ್ಕೆ ಒಂದು ಮಾತು, ಕಾಶಪ್ಪನವರ್ ಸಾಹೇಬರಿಗೆ ಐವತ್ನಾಲ್ಕು, ಲಾಡ್ ಸಾಹೇಬರಿಗೆ ಐವತ್ತು ವಯಸ್ಸು. ನೀವೆಲ್ಲ ನಾನು ಅತ್ಯಂತ ಅವರ ಅಭಿಮಾನಿ. ಯೂಟ್ಯೂಬ್ನಲ್ಲಿ ಇಷ್ಟು ಸಮರ್ಥವಾಗಿ ಒಂದು ಸರ್ಕಾರ ಜನತೆ ಜನಪರವಾಗಿ ಸಮರ್ಥಿಸಿಕೊಳ್ಳುವಂಥ ಕೆಲವೇ ಕೆಲವು ಮುಖಂಡರಲ್ಲಿ, ಸಚಿವರಲ್ಲಿ ಮಾನ್ಯ ಸಂತೋಷ್ ಲಾಡ್ ಸಾಹೇಬರು. ಅವರಿಗೆ ಈ ವೇದಿಕೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಈಗ ನಿವೃತ್ತ.